ನೋಡಮ್ಮ.
ಅಣ್ಣ, ಊಟ ಮಾಡಲಾರ್ದೆ ಊಟ ಮಾಡಿದೆಂದರೆ ಇದ್ಯಾವ ಶಬ್ದವಣ್ಣ, ಇದ್ಯಾವ ಶಬ್ದ?
ತಂಗಿ.
ಹಾಗೇನು ಅನ್ನ ಬೇಡವಣ್ಣ, ಹಾಗೇನು ಅನ್ನ ಬೇಡ. ಊಟ ಆದರೂ ಮಾಡಿಕೊಂಡು ಹೋಗುವಣ್ಣ, ಊಟ ಆದರೂ ಮಾಡು.
ತಂಗಿ ಸೂರಮ್ಮ ದೇವಿ, ಈಗ ನನಗೆ ನಿನ್ನ ಮನೆಯಲ್ಲಿ ಊಟ ಮಾಡಲಿಕ್ಕೆ ಅವಕಾಶವಿಲ್ಲ ತಂಗಿ, ನಾನು ಹೋಗಬೇಕಾಗಿದೆ ಅಮ್ಮ.
ಅಣ್ಣ. ಅಣ್ಣ.
ತಂಗಿ,
ಹಾಗೇನು ಅನ್ನ ಬೇಡವಣ್ಣ, ಹಾಗೇನು ಅನ್ನ ಬೇಡ. ಅಷ್ಟು ನಿನ್ನ ಮನೆ ಕಡೆ ಅಡೆತಡೆಗಳಿದ್ದರೆ ಇನ್ನು 4-6 ದಿವಸ ಬಿಟ್ಟು ಬರಬೇಕಾಗಿತ್ತು ಅಣ್ಣ, ಇನ್ನು 4-6 ದಿವಸ ಬಿಟ್ಟು ಬರಬೇಕಾಗಿತ್ತು.
ತಂಗಿ ಸೂರಮ್ಮ ದೇವಿ, ನೀನು ಬಳಗಾರ ಕಾಳನ್ನ ಕೈಯಲ್ಲಿ ಹೇಳಿ ಕಳಿಸಿದ ಕೂಡಲೇ ನಾನು ತಡ ಮಾಡದೆ ಬಯಕೆ ಬುತ್ತಿಯನ್ನು ತಂದಿರುವೆನಮ್ಮ.
ಅಣ್ಣ.
ಇದು ಅಲ್ಲದೆ ನಾನು ಇನ್ನೊಮ್ಮೆ ನಿನ್ನ ಮನೆಗೆ ಬಂದಾಗ 4-6 ದಿವಸ ನಿಂತು ಊಟ ಆದ್ರೂ ಮಾಡಿ ವಿಶ್ರಾಂತಿ ಆದರೂ ತೆಗೆದುಕೊಂಡು ಹೋಗುತ್ತೇನಮ್ಮ. ನಾನಿನ್ನು ಹೋಗಿ ಬರುತ್ತೇನೆ.
ಅಣ್ಣ.
ತಂಗಿ,
ಹಾಗೇನು ಅನ್ನ ಬೇಡವಣ್ಣ, ಹಾಗೇನು ಅನ್ನ ಬೇಡ. ಊರಿಂದ ಊರಿಗೆ ಬಂದು ನಿನ್ನ ತಂಗಿ ಮನೆಯಲ್ಲಿ ಊಟ ಮಾಡದ ಹಾಗೆ ಹೋದರೆ ನಿನ್ನ ತಂಗಿಯ ಕರಳು ತಳಮಳ ಆಗುವುದು ಅಣ್ಣ, ತಳಮಳ ಆಗುವುದು. ಊಟ ಆದರೂ ಮಾಡಿಕೊಂಡು ಹೋಗುವಣ್ಣ, ಊಟ ಆದರೂ ಮಾಡಿಕೊಂಡು ಹೋಗು.
ತಂಗಿ ಸೂರಮ್ಮ ದೇವಿ, 700 ಎಂಬಿಗೆ ಆಳವಿಲ್ಲ ಹೋಳವಿಲ್ಲ, ಬಣ್ಣದ ಚಾವಡಿಯಲ್ಲಿ ನ್ಯಾಯ ನಿಂತಿರುವುದು, ಮನೆ ಕಡೆ ಅಡಚಣೆ ಇರುವುದು.
ಅಣ್ಣ.
ಆದ ಕಾರಣ ನಾನು ಹೋಗಬೇಕಾಗಿದೆ ಅಮ್ಮ.
ಅಣ್ಣ.
ತಂಗಿ,
ಅಷ್ಟು ನಿನ್ನ ಮನೆ ಕಡೆ ಅಡೆತಡೆಗಳಿದ್ದರೆ ಸಂತೋಷದಿಂದ ಹೋಗಿ ಬಾ ಅಣ್ಣ, ಸಂತೋಷದಿಂದ ಹೋಗಿ ಬಾ.
ಆಗಲಿ ತಂಗಿ ಸೂರಮ್ಮದೇವಿ, ನಾನಿನ್ನು ಹೋಗಿ ಬರ್ತೇನಮ್ಮ.
ಆಗಲಿ ಅಣ್ಣ, ಹೋಗಿ ಬಾ ಅಣ್ಣ, ಹೋಗಿ ಬಾ. ಅಮ್ಮ ತಾಯಿಗಳಿರ, ನನ್ನ ಅಣ್ಣನಿಗೆ ಎಷ್ಟು ಪರಿ ಪರಿ ಬೇಡಿಕೊಂಡರೂ ಊಟ ಮಾಡದೆ ಹಾಗೆ ಹೋದನೇನು ಅಮ್ಮ, ಹಾಗೆ ಹೋದನೆ. ಇರಲಿ, ಈಗ ನನ್ನ ಅಣ್ಣ ತಂದ ಬುತ್ತಿಯನ್ನು ಊಟ ಆದರೂ ಮಾಡುತ್ತೇನೆ. ಊಟ ಮಾಡಲಿಕ್ಕೆ ಮನೆಯಲ್ಲಿ ಆದರೂ ಹೋಗುತ್ತೇನೆ.
ಆಯ್ತು ನನ್ನ ಕೆಲಸ. ತಂದು ಕೊಟ್ಟಿರುವನು ವಿಷದ ಬುತ್ತಿಯನ್ನು. ನಾನು ತಂಗಿಯ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದರೆ ಆ ವಿಷದ ಬುತ್ತಿ ನನ್ನ ಪಾಲಕ್ಕೆ ಬರುತ್ತಿತ್ತು. ಇದು ಎಲ್ಲ ಏನು ಗೊತ್ತಾ? ತಂಗಿ ಸೂರಮ್ಮ ದೇವಿಗೆ ಅವಳೇ ತಿಂದು ಸಾಯಲಿ. ಸಂತೋಷದಿಂದ ಹೋಗುತ್ತೇನೆ ನಗರಿ ಪಟ್ಟಣಕ್ಕೆ. ಹೊತ್ತ ಮುಳುಗುದ್ರೊಳಗಾಗಿ ತಂಗಿ ಸೂರಮ್ಮ ದೇವಿ ಸತ್ತ ಸುದ್ದಿ ಕೇಳಲೇಬೇಕು. ನಗು ನಗುತ್ತಾ ಹೋಗುತ್ತೇನೆ ನಗರಿ ಪಟ್ಟಣಕ್ಕೆ.
ಅಮ್ಮ ತಾಯಿಗಳಿರ, ಈಗ ನನ್ನ ಅಣ್ಣ ತಂದ ತವರ ಮನೆಯ ಬುತ್ತಿಯನ್ನು ಪ್ರೀತಿಯಿಂದ ಊಟ ಆದರೂ ಮಾಡುತ್ತೇನೆ. ಅಮ್ಮ ತಾಯಿಗಳಿರ, ನನ್ನ ತವರ ಮನೆಯ ಬುತ್ತಿ ಎಷ್ಟು ಚೆನ್ನಾಗಿರುವುದಮ್ಮ, ಎಷ್ಟು ಚೆನ್ನಾಗಿರುವುದು. ಏನು ಸುವಾಸನೆ, ಏನು ಮಕರಂದ, ಸಣ್ಣಕ್ಕಿ ಶಾವಿಗೆ, ಸುರುಳಿಯ ಹೋಳಿಗೆ, ನೆಲ್ಲಿ ಉಪ್ಪಿನಕಾಯಿ, ಕರದ ಕಾರ್ಚಿಕಾಯಿ, ಅಕ್ಕಿ ಅನ್ನ, ಕೆನೆ ಮೊಸರು, ಯಾವಾಗ ತಿನ್ನಲಿ ಯಾವಾಗ ಉಣ್ಣಲೆಂದು ನನ್ನ ಬಾಯಲ್ಲಿ ನೀರ ಬರ ಹತ್ತಿರುವುದು ಅಮ್ಮ, ನೀರ ಬರ ಹತ್ತಿರುವುದು. ಅಮ್ಮ ತಾಯಿಗಳಿರ, ನಾನು ಒಂದು ತುತ್ತು ಎತ್ತಿ ಊಟ ಮಾಡುವುದರೊಳಗಾಗಿ ನನ್ನ ಮನೆಯಲ್ಲಿರುವ ಸಾಕಿದ ಬೆಕ್ಕಾದರೂ ಬಂತಲ್ಲಮ್ಮ, ಸಾಕಿದ ಬೆಕ್ಕಾದರೂ ಬಂತು. ಅದು ಕೂಡ 3 ತಿಂಗಳ ಗರ್ಭಿಣಿ ಇರುವುದು. ನಾವು ಮಾತುಳವರು ಆಳ ಕೊಟ್ಟ ಎಳೆ ಕಳಿಸಿ ಬಯಕೆ ಬುತ್ತಿಯನ್ನು ತರಿಸಿ ಊಟ ಆದರೂ ಮಾಡುವರು. ಅದು ಯಾರ ಕೈಯಿಂದ ಊಟ ಮಾಡಬೇಕು ಅಮ್ಮ? ಅದು ಕೂಡ ಯಾರ ಕೈಯಿಂದ ಊಟ ಮಾಡಬೇಕು? ಅದು ಕೂಡ ಮೂಕ ಪ್ರಾಣಿ ಇರುವುದು. ಈಗ ನಾನು ಇದೇ ಎತ್ತಿದ ತುತ್ತವನ್ನು ನನ್ನ ಮನೆಯಲ್ಲಿರುವ ಸಾಕಿನ ಬೆಕ್ಕಿಗೆ ನೀಡುತ್ತೇನೆ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ಅಣ್ಣವನ್ನು ನನ್ನವನಿದ್ದಾರೆ, ಅಣ್ಣನ ಹೆಂಡತಿ ಸಾ ಬೆರೆಸಿರಲವದೆ. ಅಣ್ಣ ಅಣ್ಣ ಆ
ಅಣ್ಣ, ನಾನೇನು ನನ್ನ ತವರಿಗೆ ಅಂತ ಅಪರಾಧ ಮಾಡಿರುವಳವ ಅಣ್ಣ, ನಾನೇನು ನನ್ನ ತವರಿಗೆ ಅಂತ ಅಪರಾಧ ಮಾಡಿರುವಳು? ಬುದ್ಧಿಯಲ್ಲಿ ವಿಷ ಬೆರೆಸಿರುವೆ ಏನು ಅಣ್ಣ, ಬುದ್ಧಿಯಲ್ಲಿ ವಿಷ ಬೆರೆಸಿರುವೆ ಏನು? ನಾನೇನು ನನ್ನ ತವರಿಗೆ ಅಂತ ಅಪರಾಧ ಮಾಡಿರುವಳು ಅಣ್ಣ, ನಾನೇನು ನನ್ನ ತವರಿಗೆ ಅಂತ.
ಯಾರೇನು ಮಾಡುವರು ಯಾರಿಂದಲೇ ಮಾಡುವರು ಯಾರಿಂದಲೇ ನಾಗುವುದು ಪೂರ್ವ ಜನ್ಮದ ಕರ್ಮ
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ವಿಧಿ ಬೆನ್ನಾದುದಾದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನಾದುದ.
ಈ ಭೂಮಿ ಮೇಲೆ ಹೆಣ್ಣಾಗಿ ಜನಿಸಬಾರದಮ್ಮ, ಹೆಣ್ಣಾಗಿ ಜನಿಸಬಾರದು. ಈ ಹೆಣ್ಣಿನ ಜನ್ಮಕ್ಕೆ ಬಹಳ ಬಂಧನ ಇರುವುದಮ್ಮ, ಬಹಳ ಬಂಧನ ಇರಲಿ. ಈಗ ನನ್ನ ಅಣ್ಣ ತನ್ನ ತವರ ಮನೆಯ ಸೇರಿ ಬಳಿಕು ಬಸದರು ನೋಡುತ್ತೇನೆ. ಅಮ್ಮ ತಾಯಿಗಳಿರ, ನನ್ನ ತವರ ಮನೆ ಸೀರೆ ಎಷ್ಟು ಚೆನ್ನಾಗಿರುವುದಮ್ಮ, ಎಷ್ಟು ಚೆನ್ನಾಗಿರುವುದು. ಯಾವಾಗ ಉಡಲಿ ಯಾವಾಗ ತೊಡಲೆಂದು ನನ್ನ ಮನಸ್ಸೆಲ್ಲ ಹರಿದ ಹಾಡುತ್ತಿರುವುದಮ್ಮ, ಹರಿದ ಹಾಡುತ್ತಿರುವುದು. ಹೌದು, ಸ್ವಪ್ನದಲ್ಲಿ ಶಬ್ದ ಕೇಳಿ ಬಂದಿದ್ದೇ ನಿಜವಾಯಿತು.
ಈಗ ನನ್ನ ಮನೆಯಲ್ಲಿರುವ ನಡುಗಂಬಿಗೆ ಏರಿಸುತ್ತೇನೆ, ಆಮೇಲೆ ನಾನು ಇಟ್ಟುಕೊಳ್ಳುತ್ತೇನೆ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ಆರೇನು ಮಾಡುವರು ಬಾಳಿಹುದು ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು, ವಿಧಿ ಬೆನ್ನ ಬಿಡದು, ವಿಧಿ ಬೆನ್ನ ಬಿಡದು.
ಸೀರೆ ನಡುಗಂಬಿಗೆ ಏರಿಸಿದ ಕೂಡಲೇ ಸೀರೆ ಉರಿ ಹತ್ತು ಸುಟ್ಟು ಹೋಯಿತೇನು ಅಣ್ಣ, ಸುಟ್ಟು.
ಆ ಹೆಣ್ಣು ಹಡೆದ ತಾಯಿಗಳು.
ನಾನೇನು ನನ್ನ ತವರ ಮನೆ ಸೀರೆ ಉಡಗೂಡಲಿಲ್ಲವೇನು ಅಣ್ಣ, ಉಡಗೂಡಲಿಲ್ಲವೇನು?
ಹಡದ ತಾಯಿಗಳರ ನೋಡಿರೆಲ್ಲ ಬಾಳ್ವೆ, ಹೆಣ್ಣು ಹಡದ ಅಪ್ಪಗಳರ ನೋಡಿರೆಲ್ಲ ಬಾಳ್ವೆ. ಹೆಣ್ಣು ಹಡದ ತಾಯಿಗಳರ ನೋಡಿರೆಲ್ಲ ಬಾಳ್ವೆ, ಹೆಣ್ಣು ಹಡದ ಅಪ್ಪಗಳರ ನೋಡಿರೆಲ್ಲ ಬಾಳ್ವೆ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ನೋಡಿರೆನ್ನ ಬಾಳ್ವೆ ಕೇಳಿರೆನ್ನ ದೈವ,
ಬಾಳ್ವೆ ಕೇಳಿರನ್ನ ದೈವ,
ನೋಡಿರೆನ್ನ ಬಾಳ್ವೆ ಕೇಳಿರೆನ್ನ ದೈವ.
ನೋಡಿರನ್ನ ಬಾಳ್ವೆ ಕೇಳಿರನ್ನ ದೈವ.
ಹೆಣ್ಣು ಹಡದ ಅಪ್ಪಗಳರ ನೋಡಿರೆನ್ನ ಬಾಳ್ವೆ, ಹೆಣ್ಣು ಹಡದ ತಾಯಿಗಳರ ನೋಡಿರೆನ್ನ ಬಾಳ್ವೆ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ನೋಡಿರೆಲ್ಲ ಬಾಳ್ವೆ ಕೇಳಿರೆಲ್ಲ ದೈವ,
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ನೋಡಿರೆಲ್ಲ ಬಾಳ್ವೆ ಕೇಳಿರೆಲ್ಲ ದೈವ,
ನೋಡಿರನ್ನ ಬಾಳ್ವೆ
ಹೆಣ್ಣು ಹಡೆದ ಅಪ್ಪಗಳಿರ ನೋಡಿರೆನ್ನ ಬಾಳ್ವೆ, ಹೆಣ್ಣು ಹಡೆದ ತಾಯಿಗಳಿರ ನೋಡಿ ಎನ್ನ ಬಾಳ್ವೆ.
ಹೆಣ್ಣು ಹೊಡೆದ ತಂದೆಗಳಿರ ನೋಡಿ ಎನ್ನ ಬಾಳ್ವೆ, ಹೆಣ್ಣು ಹೊಡೆದ ತಾಯಿಗಳಿರ ನೋಡಿ ಎನ್ನ ಬಾಳ್ವೆ.
ಅಣ್ಣ ಮುತ್ಯ ಮಾಳಿಂಗರಾಯ ಮಹಾರಾಜ್ ಕಿ, ಯೋನೂರ್ ಕರಿಸಿದ್ದ ಮಹಾರಾಜ್ ಕಿ ಜಯ ಜಯ ನಮ ಪಾರ್ವತಿ.
ಅಮ್ಮ ತಾಯಿಗಳಿರ, ಈಗ ನಾನು ಇಲ್ಲೇ ದುಃಖ ಮಾಡುತ್ತಾ ಕುಳಿತರೆ ನನ್ನ ತವರ ಮನೆಗೆ ಮತ್ತೆ ಕಮ್ಮಾಗುವುದು. ಈಗ ಇದೇ ನನ್ನ ಅಣ್ಣ ತಂದೆ ಇಸದ ಬುತ್ತಿಯನ್ನು ಹಿಂದಗಡಿರುವ ಹಿತ್ತಲ ದೊಡ್ಡೆಯಲ್ಲಿ ಹೊಗಳಿ ಬೇರೆಂದು ಪಂಚಾಮೃತ ಅಡಿಗೆಯನ್ನು ಮಾಡಿ ನನ್ನ ತವರ ಮನೆಯ ಬುತ್ತಿ ಎಂದು ಬೀರುತ್ತೇನೆ. ಅಡಿಗೆ ಮಾಡಲಿಕ್ಕೆ ಮನೆಯಲ್ಲಿ ಅವರು ಹೋಗುತ್ತೇನೆ.
ಶಿವಯೋಗಿ.